Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ಸಂಕೇಶ್ವರ ಹಿರಣ್ಯಕೇಶಿಗೆ ನೆರೆಹಾವಳಿ ಬಂದ ಹಿನ್ನೆಲೆಯಲ್ಲಿ ಅನೇಕ ಕುಟುಂಬಗಳು ನಿರಾಶ್ರಿತರಾಗಿರುತ್ತಾರೆ. ಈ ಒಂದು ಕುಟುಂಬಗಳಿಗೆ ನಿನ್ನೆಯಿಂದ ಸ್ಥಳಾಂತರ ಮಾಡಲಾಗಿದೆ. ಶಂಕರಲಿಂಗ ಕಾರ್ಯಾಲಯ, ಸರ್ಕಾರಿ ಉರ್ದು ಪ್ರಾಥಮಿಕ ಮತ್ತು ಪ್ರೌಢಶಾಲೆಯಲ್ಲಿ ಮತ್ತು ಕನ್ಯಾ ಶಾಲೆಯಲ್ಲಿ ಕುಟುಂಬಗಳನ್ನು ಸ್ಥಳಾಂತರ ಮಾಡಲಾಗಿದೆ. ಶಂಕರಲಿಂಗ ಕಾರ್ಯಾಲಯದಲ್ಲಿ 17 ಕುಟುಂಬಗಳು, 52 ಜನರು ಒಟ್ಟು. ಅದೇ ರೀತಿ ಸರ್ಕಾರಿ ಉರ್ದು ಪ್ರಾಥಮಿಕ ಮತ್ತು ಪ್ರೌಢಶಾಲೆಯಲ್ಲಿ 37 ಕುಟುಂಬಗಳು, 149 ಸದಸ್ಯರು ಸ್ಥಳಾಂತರಗೊಂಡಿರುತ್ತಾರೆ. ಅದೇ ರೀತಿ ಇಂದು ಕಾಂಗ್ರೆಸ್ ಕಾರ್ಯಕರ್ತರು ಮತ್ತು ಕಾಂಗ್ರೆಸ್ ಮುಖಂಡರು ಹಾಗೂ ಪುರಸಭೆ ಸದಸ್ಯರು ಇಂದು ನಿರಾಶ್ರಿತ ಕಾಳಜಿ ಕೇಂದ್ರಕ್ಕೆ ಮತ್ತು ನೆರೆ ಹಾವಳಿಯ ಸ್ಥಳಗಳಿಗೆ ಭೇಟಿ ನೀಡಿದರು. ಮಠಗಲ್ಲಿ, ಹರಗಾಪುರಗಲ್ಲಿ, ಅದೇ ರೀತಿ ಸಂತ್ರಸ್ತರಿಗೆ, ನಾಗರಿಕರಿಗೆ ಭೇಟಿ ನೀಡಿದರು. ಹರಗಾಪುರ ಗಲ್ಲಿಯ ನಿವಾಸಿ ಒಬ್ಬರು ಮನೆಯ ಗೋಡೆ ಬಿದ್ದಿದ್ದರಿಂದ ಕಳೆದ 5 ವರ್ಷಗಳಿಂದ ಕಾಲಮ್ ಹಾಕಿ ಬೇಸಿಕ್ ಸ್ಥಳದಲ್ಲಿಯೇ ಕಟ್ಟಡ ನಿಂತಿರುತ್ತದೆ. ಪುರಸಭೆಯವರು ಯಾವುದೇ ಅನುದಾನ ಮತ್ತು ಸಹಾಯ ನೀಡಿಲ್ಲ ಎಂದು ಕಾಂಗ್ರೆಸ್ ಪುರಸಭೆ ಸದಸ್ಯರಲ್ಲಿ ತಮ್ಮ ಅಳಿಲು ತೋರಿಕೊಂಡರು. ಈ ಸಂದರ್ಭದಲ್ಲಿ ಡಾಕ್ಟರ್ ಜಯಪ್ರಕಾಶ್ ಕರಜಗಿಯವರು ಕಾಳಜಿ ಕೇಂದ್ರದಲ್ಲಿ ಭೇಟಿ ನೀಡಿ ಅಲ್ಲಿ ಇದ್ದಂಥ ಕುಟುಂಬದ ಸದಸ್ಯರಿಗೆ ಉಚಿತವಾಗಿ ವೈದ್ಯಕೀಯ ಒಂದು ಸೇವೆಯನ್ನು ಮಾಡಿದರು. ಅವರಿಗೆ ಚೆಕಪ್ ಮಾಡಿ ಚುಚ್ಚುಮದ್ದು, ಗುಳಿಗೆಗಳು, ಔಷಧಿಗಳನ್ನು ಉಚಿತವಾಗಿ ಇಂದು ನೀಡಿದರು. ಇದೇ ಸಂದರ್ಭದಲ್ಲಿ ಉಪಸ್ಥಿತಿ ಡಾಕ್ಟರ್ ಜಯಪ್ರಕಾಶ್ ಕರಜಗಿ, ಪುರಸಭೆ ಸದಸ್ಯರು ಮತ್ತು ಪುರಸಭೆ ಸದಸ್ಯರುಗಳಾದ ಚಿದಾನಂದ ಕರದನ್ನವರ್, ಪ್ರಶಾಂತ್ ಕೋಳಿ, ಪ್ರವೀಣ್ ನೇಸ್ರಿ, ಅವಿನಾಶ್ ನಲ್ಲವಡೆ, ಕುಮಾರ್ ಕಬ್ಬೂರಿ, ರೂಪ್ ಸಿಂಗ್ ನಾಯ್ಕ್, ತಬ್ರೇಜ್ ಹಜರತ್ ಬಾಯಿ, ಅಲ್ತಾಫ್ ಶಾಯಣ್ಣವರ್, ರಾಜು ನದಾಫ್, ಪಿಂಟು ಪಾಟೀಲ್ ಗೌಡರು, ರಿಯಾಜ್ ಹುಕ್ಕೇರಿ, ಶಿವ ಕಿರಿಮನಿ, ಪ್ರಕಾಶ್ ಇಟೇಕರ್, MB Gaste, Mukhtar Nadaf, Riyaz Phaniband, Narayan Kadam ಮುಂತಾದವರು ಈ ಭೇಟಿಯಲ್ಲಿ ಪಾಲ್ಗೊಂಡಿದ್ದರು. TEJ PRABHU NEWS, Sankeshwar.
इतना पानी है उधर भी पानी चाहिए।
पीने का कमी नहीं, खाने को भी कमी नहीं।
नाश्ता पण केला की
सबकी व्यवस्था ही है, पानी के लिए भांडे तो है।
याला पाणी आणलं नाही का?
ಡಬಲ್ ಇಂಜೆಕ್ಷನ್ ಮಾಡ್ತಾರೆ.
ಇಂಜೆಕ್ಷನ್ ಇಡ್ತಾರಲ್ಲ ನಿಮ್ಗೆಲ್ಲ.
ಅಲ್ಲ, ಇವ್ರು ಗಟ್ಟಿ ಇದ್ರೆ ಮತ್ತೆ ಎಲ್ಲಾ ಗಟ್ಟಿ ಇರೋದು ನಮ್ಮ ಸಂಕೇಶ್ವರ. तुम्ही घट असला तर संकेश्वर घट. हो. शिवाय इकडे.
पहिला लॉकडाऊन आहे 2019.
ಈಗ ನಾಳೆ ಫೋಟೋ ತೆಗಿಯಕ್ ಬರಂದ್ರ ಇವತ್ತಂದ್ರ ಎಲ್ಲ ಬಂದ್ ಬಿಡ್ತ್ರಿ.
ಏನ್ ಅಡಚಣೆ ಏನಾಗಿತ್ರಿ?
ಅಡ್ಚಣೆ ಇಲ್ಲಿ ಫೋಟೋ ತೆಗಿಯಕ್ ಬರಂದ್ರ ಫೋಟೋ.
ಈಗ ನೀರ್ ಬಂದ್, ಆಕ್ಚುಲಿ ಹೇಳ್ಬೇಕಂದ್ರೆ ನೀರ್ ಬಂದ ಬಳಿಕ ಭಾಳ ಸತಿ ಪ್ರವಾಹ ಬಂದಿತ್ತು. ಅವಾಗಿಂದ ಇನ್ನ ಪ್ರವಾಹದಾಗ ಇನ್ನ ಅವ್ರದ್ದು ಇನ್ನ ಅಮೌಂಟ್ ಜಮಾ ಆಗಿಲ್ಲ. ಮುಂದೆ ಅದ್ರದ್ದು ಮನಿ ಎಲ್ಲ ಬಿದ್ರೂನು ಅದ್ರದ್ದು ಇನ್ನ ಅವ್ರಿಗೆ ಅನುಕೂಲ ಮಾಡಿ ಕೊಡಂಗಿಲ್ಲ.
ಹಾ, ಈಗ ಬಿದ್ದೈತ್ರಿ. 60,000 ರೂಪಾಯಿ ಖರ್ಚು ಮಾಡಿ ಕಾಲಮ್ ನಿಲ್ಸಿದ್ರಿ. ಕಾಲಮ್ ನಿಂತ ನಂತರ ಬಿಲ್ ಬರ್ತದೆ ಅನ್ನಕತ್ರಿ. ಹ್ಞೂ ಅಂತ ಕಾಲಮ್.
ಈಗ ಒಂದ್ ಬಿಲ್ ಬಂದಿತ್ತನ್ರಿ?
ಇಲ್ರಿ, ಒಟ್ಟ ಅದ ಬಂದ್ರು ಅನಕ ಲಾಕ್ಡೌನ್.
ಒಟ್ಟ ಬಂದಿಲ್ಲ.
ಅಲ್ಲ, ಮನಿ ಇದ್ದಿದ್ದ ಕಡಿಸಿ ಅದು ಕಾಲಮ್ ಹಾಕಾಕ ಅದು ಕಾಲಮ್ ಹಾಕಿದ ನಂತರ ಒಟ್ಟ ಅದ್ರ ಮುಂದೆ ಪೇಮೆಂಟ್ ಬಂದಿಲ್ಲ.
ಕಾಲಮ್
ಬಂದಿಲ್ರಿ. ಮತ್ತೆ ಈಗ ಇದ್ ಮನಿ ಮೇಲೆ ಬೆಳದೈತ್ರಿ, ಇದು ಹಳಿ ಮನಿ
ಮನೇನು ಬೀಳಾರಿ.
ಎರಡ್ ಸಾವಿರದ 19ರಾಗ 21ರಾಗ ಐತೆ.
ಅದಾವ್ರಿ. ಹಾ, ಆಗ ಇಂತಕ್ಕೆಲ್ಲ ನೀರ್ ಬಂದಿತ್ರಿ, ಗಾಡಿ ನೆನದವು.
ಬಿಜೆಪಿ ಸರ್ಕಾರ.
ಗಾಡಿಗಳೆಲ್ಲ ಬೆಳಾಕತ್ತಾವ್ರಿ.
ಬಿಜೆಪಿ ಸರ್ಕಾರ ಯಡಿಯೂರಪ್ಪನ ते घर वगैरे करतो म्हटले, त्यानंतर पैसे आले नाही त्याचे.
ಈಗಿನ ಪರಿಸ್ಥಿತಿ ನೋಡಿದ್ರೆ ಮತ್ತೆ ಇಲ್ಲಿ ಈಗ ಇಲ್ಲಿ ಮಟ್ಟ ನೀರ್ ಬಂದ.
ನೀರ್ ಇದ್ರ ಮನ್ಯಾಗ.
ಹೌದೌದು.
ಆ ಟೈಮ್ದಾಗ ಎಲ್ಲ ಕಾಲ್ಮನ್ ಗಾಡಿಗಳು ನೆನತಾವ್ರಿ. ಈಗ ತಲೆಗಳಿಗೆಲ್ಲ ನೀವು ನೋಡಾರ ನೋಡ್ರಿ, ಎಲ್ಲ ಟೇಪ್ನಿ ಕೊಟ್ಟಿ ಟೇಪ್ನಿ ತೆಗ್ದಂದ್ರ ಮನಿ ಬೀಳ್ತೈತಿ, ನಮ್ಗೆ ನಿಲ್ಲಾಕ ಜಾಗ ಇಲ್ರಿ.
ಅದು ನಿಮ್ಮ ಕಾಗದ ಒಂದು ಕೊಡ್ರಿ. ಹಾಂ, ನೋಡಿ ಅದು.